ಏಯ್,
ನೀ ಅದಿ.
ಏನ ಹಂಗ ಬಂದ್ರು ಗೊತ್ತಾಗ್ಲಾರ್ದಂಗ ಕೂತಿಲ್ಲ, ಏನಾಗೈತೆ?
ನಡಿ ಮದ್ವೆ ಆಗುನ್ ನಡಿ ಬಾ, ಹೋಗುನ್ ಬಾ, ಮದ್ವೆ ಆಗುನಂತ.
ಹುಚ್ಚಿಗೆ ಚಿಡ್ತೈತೇನ? ಮನೆಯವ್ರು ಹೇಳಿ ಗ್ರ್ಯಾಂಡ್ ಆಗಿ ಲಗ್ನ ಆಗುನು ಅಂತೇಳಿ. ನಾವಿಬ್ರು ಮದ್ವೆ ಆದ್ರೆ ಹೆಂಗ ಸುತ್ತ ಹತ್ತೂರು ಮಂದಿ ಎಲ್ಲ ನಿಂತು ನೋಡ್ಬೇಕ, ಹಂಗ ಲಗ್ನ ಆಗುನತ್ತ.
ನೋಡು, ನಿನ್ಗೂ ಯಾರು ಇಲ್ಲ, ನನ್ಗೂ ಯಾರು ಇಲ್ಲ. ಗ್ರ್ಯಾಂಡ್ ಆಗಿ ಮಾಡಿದ್ರೆ ಯಾರು ನಿಂತ್ ನೋಡೋರು ಇಲ್ಲ. ಯಾರು ಇರ್ಲಾರ್ದವ್ರಿಗೆ ದೇವ್ರೇ ಗತಿ. ಸೀದಾ ಅಲ್ಲೇ ಹೋಗಿ ಮದ್ವೆ ಆಗುನ್ ಗುಡ್ಯಾಗ.
ಗುಡ್ಯಾಗ ಹೋಗಿ ಸುಮ್ಮ ಲಗ್ನ ಆಗಿಬಿಡ್ನತ್ತೆ.
ಹ್ಮ್.
ಮಂದಿ ಮೊನ್ನೆ ಗ್ರ್ಯಾಂಡ್ ಆಗಿ ಲಗ್ನ ಆಗ ಭಾಳ ತಲೆ ತಗೊಂಡಿದ್ನಿ ಅದನ್ನ.
ಈಗ ಅವೆಲ್ಲ ತಲ್ಯಾಗ ಹಾಕೋಬೇಡ, ನಡಿ ನೀ ಹೋಗುನಂತ. ನಡಿ ಹೋಗುನಂತ.
ಏ ಮತ್ತೆ ತಾಳಿ ಹೂನಾರ ಬೇಕಲ್ಲ.
ಹೂಗಾರ್ ಗಿರೀಶನ್ ತೋಟಕ್ ಹೋಗಿ ಹೂವಿನ ಹಾರ ತಗೊಂಡ್ ಬಾ. ಶಿವಣ್ಣ ಸಲೂನ್ ಅಂಗಡಿಗೆ ಹೋಗಿ ತಾಳಿ ತಗೊಂಡ್ ಬಾ.
ಹಂಗಾದ್ರೆ ಇವತ್ತು ಮದ್ವೆ ಮಾಡ್ಕೊಂಡ ರಾತ್ರಿ ಮಂಚ ಹತ್ತಿ ಬಿಡ್ನತ್ತೆ.
ಅದ್ಕ ಲಘು ಹೋಗೋ ಮಾರೇಯ.
ಏ ಮತ್ತೆ ಎಷ್ಟು ಅವಸರ ಮಾಡಿದ್ರೆ ನಂದೇನೈತಿ, ಸದ್ದ ಹೋಗೇ ಬಿಡ್ತಾನ. ಪಟ್ನ ಇಲ್ಲೇ ಗುಲಾಬ್ ಗುಡಿಯಾಗ ಲಗ್ನ ಆಗಿಬಿಡ್ನತ್ತ.
ಏ ಇಲ್ಲಿದ್ಯಾ ನೀ? ಅಲ್ಲಿ ಮನೆಗೆ ಹೋಗಿ ಬಂದೆ, ಇಲ್ಲಿ ಬಂದ್ಯಾ?
ಏ ನೀ ಯಾವರೇ?
ಏ ನೀ ಯಾವಲ್ಲ? ಇಲ್ಲಿ ಬಂದ್ರೆ ಯಾಕೆ ಬಂದಲ್ಲ? ಏನ್ ಮಾಡ್ತೀನಿ ಇಬ್ರು ಕೂಡ?
ಏ ನಾವ್ ಏನಕ್ಕೆ ಮಾಡ್ಲಕ್ಕ, ನೀ ಯಾರು ಲೇ?
ಏ ನೀ ಯಾರಲ್ಲ?
ಏ ನಾನು ಲವರ್ದಾಳಿಕೆ.
ಲವರ?
ಹಾ.
ಬಾಯಿನಾಗ ಬಿಟ್ರೆ ಬಾಯಿನಾಗ ನಿನ್ ಹೆಡಕ್ಕೆ ಕೇಳಲ್ಲ ಹೋಗಿತ್ತು ಮತ್ತ.
ನಿನ್ ಕ್ಯೂಕಿ ಅಡ್ಡಿ ಕೊಟ್ಟನ. ಏ ಭಾಳ ಮಾತಾಡ್ಲಕತ್ತಿ, ಯಾರು ನೀನು?
ನಾ ಯಾರ?
ಹಾ.
ಈಗಿನ ಕೇಳ, ಯಾರು ಹೇಳ್ತಾಳ?
ಏನ್ ಹಾಕಿನ ಕೇಳ್ತಾರ? ಯಾರೇ?
ನೀ ಯಾರ್ ನನಗ್ ಗೊತ್ತಿಲ್ಲ, ಇವ ನನ್ ಲವರ್ ಅದಾನ. ಹೆಂಗ್ ಜೋಡಿ ಮದ್ವೆ ಆಗ್ಬೇಕನ್ನತೇನೋ.
ಅಲ್ಲೇ ನಾವಿಬ್ರು ಲವರ್ ದೇವ, ಇವತ್ತ ಮದ್ವೆ ಐತಿ ನಮ್ದ.
ಏನು ಇವ ಲಗ್ನ ಹಾಕ್ಯಾ? ಇವನ ಇಟ್ಟಿದ್ರ ನನ್ನ ಲವ್ ಮಾಡ್ಕೊತ ಬಂದಿ, ಈಗ ಅವನ ಲಗ್ನ ಹಾಕ್ಯಾ? ಹಂಗದ?
ಏ ಭಾಳ ಮಾತಾಡಿದ್ರೆ ಬಡಸ್ಕೋತೀಯ ಮತ್ ನೀ. ನಿನ್ನಂತವ್ನ ಏನ್ ಲವ್ ಮಾಡ್ತಾಳ ಆಕೆ? ನಾನ್ ಲವ್ ಮಾಡ್ಯಾಳ.
ಏ ಕರಿಬಾರ ಹಡ್ಸ್ಕೊಂಡ, ನೀ ಈಗ ನಡಬಾರಕ್ ಬಂದ್ ಲವ್ ಮಾಡಿರ್ಬೇಕ. ನಾ ತಳದ ಬಾರಾಣ ಬಾರಿ ಕೆಲ ಮಾಡ್ಕೊಂಡ್ ಬಂದನ. ನೀ ಈಗೀಗ ಬಂದ್ ಎಡ್ ತಿರ್ಗಾಡತ್ತಿಲ್ಲ.
ಏ ಕಿಸ್ಬಾಯಿ, ನಾವಿಬ್ರು ಮನ್ಸಾರೆ ಒಪ್ಕೊಂಡ್ ಕೇಶನ್ರ ಮದ್ವೆ ಆಗಕ್ ಹೊಂಟೇವ್. ನೀ ಇದ್ರಾಗ ಅಡ್ಡ ಬರ್ಬೇಡ, ನನ್ ಬಿಟ್ ಬಿಡು ನೀ.
ಏ ಏನು ಇಟ್ಟಿದ್ರ ಲವ್ ಮಾಡ್ತಾನ ಮಾಡಿ ಈಗ ಬಿಟ್ಟು ಬಿಡ. ಇದನ್ನೇನ್ ತೆಗದಿ ಹಿಂಗೆ ಸೋಂಗ? ನಾವ್ ಯಾರು ಗೊತ್ತೈತಿಲ್ಲ? ಕುರಿ ಕಾಯಿ ಅವ್ರ ಕುರಿ ಕುರಿ ಮೇಸಕ್ ಹಿಡಿದು ಹಾಕಲ್ಲ, ಮಂದಿಗೆ ಬಿಟ್ಟು ಕೊಡಂಗಿಲ್ಲ ನಾವ. ಇನ್ನು ಲವ್ ಮಾಡಿದ ಹುಡುಗಿಯರನ್ನ ಬಿಟ್ಟು ಕೊಡ್ತೇವ ಮಂದಿಗೆ? ಏ ಕಿಸಾಯಿ, ಸುಮ್ ಬಿಟ್ಟ ಅವನ ಈ ಕಡೆ ಸರಳ ಈ ಕಡೆ ಬಾ ಬಾ ಅಣ್ಣ. ಏನ ಸರಳ ಬರ್ತೀವೋ ಏ ನಾನ ಹೊತ್ಕೊಂಡು ಹೋಗಲ್ಲ, ನೀ ಎಳ್ಕೊಂಡು ಹೋನ?
ಏ ಇವಂದ್ ಏನ್ ಕತ್ತೀರ ಇವಂದ?
ಸುಮ್ ಬರ್ತೀರ?
ಏ.
ಬಾ ಸುಮ್ಮ ಬಿಡ ಅಣ್ಣ.
ಏ.
ಏ ಕೆಂಚ, ಎಲ್ಲರ ಹೋಗಿದ್ದಾರೆ?
ಯಪ್ಪೋ
ಅವನು ಮೂರು ಮಧ್ಯಾಹ್ನ ಹೊತ್ತಾತು. ಅವನ ಅಲ್ಲಿ ಹೊಲದಾಗೂ ಕುರಿಯಾಗೂ ಇಲ್ಲ, ಮನೆಯಾಗೂ ಇಲ್ಲ. ಅವನು ಏನಾರ ನಡೆಸಿ ಇಲ್ಲಿ?
ಯಪ್ಪು
ಆ ಏನ್ ಮಾಡಕತ್ತಿ ಇಲ್ಲಿ?
ಯಪ್ಪ, ಹೊಡಿಬಾಡು ಯಪ್ಪ, ಹೊಡಿಬಾಡು ಯಪ್ಪ. ಯಪ್ಪ ಈಗ ಹೇಳಪ್ಪ, ಲವ್ ಮಾಡ್ತಾರ ಮಾಡ್ಯಾಳ, ಈಗ ಲಗ್ನ ಆಗಕ್ ಒಲ್ಲೆ ಆಗತ್ತಾಳ.
ಆ ಏನಂತ? ಹಾ
ನೀನೇ ಹೇಳಪ್ಪ, ನಾ ಬಿಡಾಗಲಕ್ಕಿನ, ಬಿಡಾಗಲ್ಲ ಅಂದ್ರೆ ಬಿಡಾಗಲ್ಲ.
ಏ ಹುಚ್ಚ ಸುಳಿ ಮಗನ, ನಿನ್ನ ಹುಚ್ಚ ಶಾಣ್ಯಾರ ಎಲ್ಲ ಅಕ್ಕಿ ಅಲ್ಲ.
ಯಪ್ಪೋ ಯಪ್ಪೋ
ಹಾದಿಗೆ ಹೋಗೋ ಹುಡುಗಿನ ಕರ್ಕೊಂಡ್ ಕೆರ ನನಗೆ ಲಗ್ನ ಆಗ ಲಗ್ನ ಆಗಂದ್ರ ಮತ್ತೊಬ್ರು ಹೆಂಗ್ ಲಗ್ನ ಹಾಕಾರಲ್ಲ ಹುಚ್ಚ ಸುಳಿ ಮಗನ?
ಇಲ್ಲಪ್ಪ, ಕರೆ ಕರೆ ಲವ್ ಮಾಡ್ಯಾಳ.
ಅವ್ನು ಕಣಸ್ ಗಿಣಸ್ ಕಂಡಿಯನ್ನು ನೋಡೋಲೇ ನೀ.
ಇಲ್ಲ, ಆಕಿನ ಕೇಳ್ಬೇಕ್ರ, ನೀ ಕೇಳ ಈಗ, ಈಗ ಕೇಳಕಿನ.
ಇವ ನಿಮ್ ಮಗ ಏನ್ರಿ?
ಹೌದು, ಕಸ ಕಸ ನಾನು ಹೆಂಡತಿ ಮಗನ ಇವ.
ಮುಂಜಾನೆ ಹಿಡಿದ್ ಮನಿಗ್ ಬಂದ್ ಕೇಶನ್ ನನ್ ಲಗ್ನ ಆಗ್ ಲಗ್ನ ಆಗತ್ ತಲಿ ತಿಂದ್ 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 ಸಾಕ್ ಮಾಡಿ ಇಟ್ಟಾನ್ರಿ. ಇವತ್ ನಮ್ ಇಬ್ಬರ್ ಮದ್ವೆ ಐತಿ, ಬಿಡಾತಿಲ್ರಿ ಅವ ಮದ್ವೆ ಆಗಾಕ.
ಹೌದೇನಲೇ?
ಅಪ್ಪ, ಮೊದಲು ನಾನು ಮದ್ವೆ ಹಾಕಣದ, ಈಗ ಅವ್ನ ಬೇಡ ತಾಳ.
ಏ ಮರಯ, ಅವನ ಮೊದಲು ಕರ್ಕೊಂಡಾಗ ಹುಚ್ಚಿಗಿಚ್ಚ ಇರ್ತೈತೆ ನೋಡ ಅವನ. ಅವ ಹುಚ್ಚರ ನಿಚ್ಚಳ ಮಾಡ್ಕೊಂಬ ಅವನ. ನಮ್ದು ಇಬ್ರದು ಲಗ್ನ ಐತಿ ಇವತ್ತ.
ಹೌದಾ?
ಯಪ್ಪ, ಇವನ ಎಲ್ಲ ಮಗ ಆಡ್ತಾರ ಹಿಡಿತಾರ ನೀವು.
ಏ ಕಕ, ಕೆಂಚನ ಲವ್ ಬಾಳ್ ಮಾಡ್ಯಾಳಿಕಿ, ಹಗಲು ರಾತ್ರಿ ಮಾಡ್ಯಾಳ ಮಂಜಾಳ ಹೋಗ್ಲಿ.
ಹಾ ಹಾ
ಹ್ಞೂ ಯಪ್ಪ.
ಸುಳಿ ಮಗನ, ನಿನ್ನ ಬೆಣ್ಣ ಹಚ್ಚ ನನ್ನ ಮಗಗ ಅವನು ಈ ಕಡೆ ಒಂದ್ ಚರ್ಗಿ ತುಂಬಿಟ್ಟ ರೂಢ ಇಲ್ಲ. ನಿನ್ನ ಬೆಣ್ಣ ಹಚ್ಚ ಕರಿಂದ ನೀ ಕೆಡದಲ್ಲ, ನನ್ನ ಮಕ್ಕಳ ಸಲ ಕೆಡ್ಸಾಕತ್ತಲ್ಲ ಮಾಡ್ ಸುಳಿ ಮಗನ.
ಇಲ್ಲೋ ಮಾರಾಯ, ಕೈ ಮುಗಿಲ ನಿನಗ. ಅವ್ ಬರಬರಿ ಐತಿ, ಅವ್ ಮಾಡುದು ತಗೊಂಡ್ ನಡಿ, ಲಗ್ನ ಮಾಡೋಣ.
ಅವನು ಅಡವ್ಯಾಗ ಇರ್ತಿದ್ದ ಆರಾಮ್ ಸರಿ ಊರಾಗ ಕರ್ಕೊಂಡ್ ಬಂದ್ ಕರ್ದು ಹುಡುಗಿಯರ್ ಸೇ ಹೆಚ್ಚನ ಬಿಡಿಯ ನಿನ್ನೊಂದ.
ಅಪ್ಪ, ಅವನ್ ಏನೋ ತಪ್ಪಿಲ್ಲಪ್ಪ, ಅವನ್ ಏನೋ ತಪ್ಪಿಲ್ಲ,
ಏಪ,
ನಡ್ರಿ ನಡ್ರಿ ಸಣ್ಣರ್ದ್ರಿ.
ಏ ಕಾಕ, ನೀ
ನಿಮ್ಗೆ ಎಲ್ಲ ಬೆಳಗಾದ್ರ ಬುದ್ಧಿಲ್ಲ. ಏ ಹೋಗ, ನಿಮ್ಗೆ ಎಲ್ಲ ಬೆಳಗಾದ್ರ ಬುದ್ಧಿಲ್ಲ ಮಾರಾಯ. ಹೇಳ ಅವಂಗ, ಇದು ಮಾಡ, ಲಗ್ನ ಮಾಡಕಿನ.
ಏ ಬ್ಯಾಡ್ ನಡಿ, ಅಲ್ಲೆಲ್ಲ ಕುರಿಗಳು ಬೇಸ್ ನೋಡ್ರಿ, ಇದ್ದತ್ತ ಮಾಡ್ತಾರ ಎಲ್ಲ ಲಗ್ನ.
ಆಕಿನ ಸಂಬಂಧ ಹುಚ್ಚಿಡತ್ತೆ ಅವಕೀಗ.
ಅಲ್ಲೇನ್ ಹುಚ್ಚಿಡ್ತೈತ್ ನಡಿ, ಒಂದ್ ಕೊಟ್ಟಾರ ಎಲ್ಲ ಹುಚ್ಚ ಬಿಡ್ತೈತ್ ನಡ್ರಿ.
ನಿಮಗ್ ಬೆಳಗಾದ್ರ ಬುದ್ಧಿ ಬರಲ್ಲ ಮಾರಾಯ ನಿಮಗ.
ನಡಿವಾಲೆ, ನಿಮ್ಮಂತವ್ರ ಬೆಣ್ಣ ಹತ್ತಿಲ್ಲ ಮಕ್ಳಿಗೆ ಕೆಡ್ಸಾಕತ್ತಾರ ನೀವು.
ಕಾಕಂದ್ ಬರಾಬರಿ ಐತೆ ಅವಂದ.
ಹೋಗ ಹಡ್ಸಿ ಮಕ್ಳೇ ಹೋಗ ನಡಿ.
ಆ ಹುಡುಗಿ ಇವ್ನ್ ಲವ್ ಬಾಳ್ ಮಾಡ್ಯಾಳ.
ಬಾಳ್ ಮಾಡ್ಯಾಳ.
ಏ ಲೋವರ ಮಾಡ್ಲಿ ಲವರ ಮಾಡ್ಲಿ ನಡ್ರಿ ನಡಿ. ಅವರೆಲ್ಲ ಮದ್ವೆ ಆಗಾಕ್ತಾರ.
ಆಕೆ ತಗೊಂಡ ಹೋಗ ನಾವ.
ಮತ್ತೆ ಬಂದ್ರೆ ಆಕಿನ ತಗೊಂಡ್ ಹಚ್ಚಿ ಮದ ಹಡ್ಸಿ ಮಗನ ನಡಿ. ಮಕ್ಳ ಹೋದ. ಏ ತಮ್ಮ ತಂಗಿ, ನಮ್ ಕೆಂಚನ ಕೆರು ತಗೊಂಡ್ ಹೊಡೆದಾಗ ಕರ್ಕೊಂಡ್ ಹೊಕ್ಕಿನಿ.
ಹ್ಮ್
ನೀವು ಆರಾಮ್ ಸರಿ ಲಗ್ನ ಆಗ್ರಿಪ್ಪ ಗುಳಾಪನ ಗುಡಿಯಾಗ.
ಪುಣ್ಯ ಬರ್ತೈತಿ ಮರೆ, ಒಂದ್ ಸಾವನ ಹತ್ತಿ ಬಿದ್ದಿರ್ತಾನ ಆಕಿಗೆ.
ಹಾ ಆಯ್ತಾಯ್ತಪ್ಪ, ಕಾನೂನು ನಡೀತ್ರಿ ಮಗ.
ಹಾ ಹಾ.
ನಡ್ರಿ, ನಿಮ್ಮ ತಳಿನ ಹಿಡ ಸೊಕ್ಕ ಬಂದಾತ್ ನಿಮಗ. ಚರ್ಮ ಸುಡದ್ ಕೆರಂದ ನಿಮ್ಮನ್ನು ಗಿಡಕ್ಕೆ ತೂಗ್ ಹಾಕ್ತಾನ ಮಕ್ಕಳ ನಿಮ್ಮನ್ನು. ಹಾ ಮಂದಿ ಹೆಣ್ಮಕ್ಳು ಕೈ ಹಿಡಿದು ಜಗ್ಗಿರು
ನಂದ್ ಏನೂ ತಪ್ಪಿಲ್ಲಪ್ಪ.
ಮಕ್ಕಳು ನಡ್ರಿ ನಿಮ್ಮನ್ನು.
ನೋಡ್ರಿ ಮಕ್ಳು, ನಿಮ್ಗೆ ವಾರ್ಗ ಮಾಡ್ತೀನಿ ನೋಡ್ರಿ ಮಕ್ಳು. ಬಿಡ್ತಾನ ತಿಳ್ಕೊಂಡ್ರಿ ಮಕ್ಳು ನೀವು.
ಏ ಲಕಪ್ಪ, ಹಿಂಗ್ಯಾಕೋ ಲಕಪ್ಪ, ಏನಾತ?
ನೋಡ್ರಿ, ಇವ್ರೊಂದು ಕಾರ್ಬಾರ್ ಮಾಡ್ಯಾರ ಬರ್ರಿ ಸರ್.
ಏನ್ ಮಾಡ್ಯಾರ ಲಕಪ್ಪ ಕಾರ್ಬಾರ್ ಇವ್ರು?
ಇವ್ ಡಬ್ ಹಡಿಸಿ ಮಗ ಹೇಳವ, ಇವ್ ಮಬ್ಬ ಸುಳಿ ಮಗ ಕೇಳವ. ಮದ್ವೆ ಆಗು ಹುಡುಗಿನ್ರಿ ಕೈ ಹಿಡಿ ಜಗ್ಗಾಡಕತ್ತಾರ್ರಿ, ಬಿಟ್ಟಾರ್ರಿ ಅವ್ರು. ನಾವ್ ಹೋಗಿನ ತಿಳ್ಕೊಂಡ್ ಉಳಿದ್ರಿ ಅವ್ರು. ಇರ್ಲಿಕ್ಕಂದ್ರ ಇವ್ರನ್ನ ಕಾಲು ಕಾಲು ಬರ್ಲೆ ಬಿಡುತ್ತಿದ್ರಿ ಅವ್ರು.
ಹಾ.
ಕರೇನ ರೀ ಸಾಹೇಬ್ರ, ದೊಡ್ಡ ಮನೆತನದ ಹುಡುಗ್ರಿ ಅದ. ಹಿಂಗ್ ಮಾಡ್ಕರಂದ ಇವ್ರು ಹಿರಿಯರನ್ನ ಚಪ್ಪಲೆ ಬಡಸ್ತಾರ್ರಿ ಹಡಿಸಿ ಮಕ್ಳು.
ಏ ಬಾವಾಡ್ಸನ್ ಮಗನ, ಮಂದಿ ಹೆಣ್ಮಕ್ಳ ಕೈ ಹಿಡಿದ ಜಗಾಕ ನಾಚಿಕೆ ಬರ್ತಲ್ಲ ನಿನಗ?
ಸರ, ಮೊದಲ ಆಕಿ ನನ್ನ ಬಾಳ ಅಂದ್ರ ಬಾಳ ಲವ್ ಮಾಡ್ಯಾಳ್ರಿ. ಮತ್ತ ಲಗ್ನನು ಅಕ್ಕನ ಅಂದಿಳ್ರಿ. ಈಗ ವಾಲ್ಯತ್ ಕೂತಾಳ್ರಿ. ಈಗ ನಾ ಒಟ್ಟ ಬಿಡಂದ್ರಿ ಆಕಿನ. ಸರಿ, ನಾ ಸುಳ್ಳು ಹೇಳಿದ್ರ ಇವನ್ ಸುತ್ತ ಕೇಳ್ರಿ.
ಹೌದೇನು?
ಸರ, ಇವ್ರು ಹೆಂಗ ಲವ್ ಮಾಡ್ಯಾರ ಗೊತ್ತೈತೇನ್ರಿ ನಿಮಗ? ಹಗಲ ರಾತ್ರಿ ಕೂಡ ಲವ್ ಮಾಡ್ಯಾರಿ. ಇವ್ ಲವ್ ಮಾಡಿದ್ ನೋಡ್ಬೇಕಾರ 4 ಮಕ್ಳ ಆಗ್ಬೇಕಿಲ್ರಿ, ಯಾಕೋ ಆಗಿಲ್ರಿ ಅವ.
ನೋಡ್ರಿ ಸರ್ ಹೆಂಗ್ ಹೇಳ್ತಾರ. ಏ ನಿನ್ನ ತಲಿನ ಹೊಡ ಬಿಡ ಇಂದ ಒಂದ್ ಇವು ಎಲ್ಲ.
ಗಪ್ಪ ಬರೇ, ಅವ್ನ್ ಲವ್ ಮಾಡಿದ್ ನಮಗ್ ಗೊತ್ತೈತೆ.
ಏ ಸರ್ದಿದ್ರ ನೀನು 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 ಇವ ಹೆಂಗದ ಗುರ್ತನ್ರಿ, ಕೆಟ್ಟ ಕರ್ಮಾರ್ಯವ ಇವ ಎಲ್ಲ ನಮ್ಮ ಮಣಿ ಮಸೂತಿ ಮಾಡ್ಯಾನ್ರಿ. ಎಲ್ಲ ಅಳಗಾಲ ಹತ್ತವಣ ಇವಣ ಹಡಿಸಿ ಮಗ. ಇವನ ಅವನ ಇವ ಹೇಳವ, ಇವ ಕೇಳವ, ಇವನು ಅವನು ಇಲಾತಿ ಮಂಗೇನಂತವ.
ಅವನ್ ಏನು ತಪ್ಪಿಲ್ಲ ಅಪ್ಪ,
ನಿಂದ ತಪ್ಪೈತನ?
ಎಲ್ಲ ಅದ ಹುಡುಗಿ ತಪ್ಪೈತಿ.
ನಿಮ್ಮ ಅವ್ರು ನಿಮ್ಮ ಚರ್ಮ ಸುಲದ ನಿಮ್ಮಣ್ಣ ಹಡ್ಸ್ಕಣ ಮಕ್ಕಳೇ.
ಅವ್ನ್ ಲಗ್ನ ಮಾಡೋದು ಕಲಿ ಸ್ವಲ್ಪ, ಬರೀ ಬಡದು ಮಾಡ್ತಿಲ್ಲ.
ಏ ನೋಡು, ಹಿರಿಯರ್ ಮಾತು ಕೇಳ್ರು. ಅದೇ ಏನ್ ನಾಚಿಕೆ ಜನ್ಮ ಐತೆ ಏನಿಂದ ಒಳ ಹಡ್ಸಿ ಮಗನ ಹೋದ ಲಗ್ನ ಲಗ್ನ. ನೋಡು ಎಟ್ಟು ಬಡದ್ರು ನಾಚಿಕೆನ ಇಲ್ಲ ನನಗ.
ಏ ಲಕಪ್ಪ, ಸಮಾಧಾನ ಹಿಡಿ, ಸಮಾಧಾನ ಹಿಡಿ.
ಹೋರಿ. ಹ್ಞೂ.
ಕೆಂಚ, ಆ ಹುಡುಗಿನ ನೀನು ಲವ್ ಮಾಡಿದ್ರ ಕರೆ ಐತನ?
ಸರ, ಕರೆ ಕರೆನೆ ಮಾಡಿರ್ರಿ ಲವ್ನ, ಆಕಿನೂ ಕರೆ ಕರೆನೆ ಮಾಡ್ಯಾಳ್ರಿ.
ಮತ್ ಈಗೇನಾಗೈತೆ?
ಈಗ ಅವ್ರ ಅಪ್ಪನ ನಾ ಕೊಂದನತ್ರಿ, ಅದಕ್ಕ ನಾನು ಲಗ್ನ ಆಗಕ್ ಒಲ್ಲೆ ಆತಾಳ್ರಿ ಆಕಿ.
ಓಹೋ, ಆ ಹುಡುಗಿ ಆಕೆ.
ಅವ್ರ ಅಪ್ಪನ ಬೇರೆ ಕೊಂದಾನ ಏನು ಸುಳಿ ಮಗ ಕೆಂಚ. ಅವ್ರ ಅಪ್ಪನ ಕೊಂದಿಯ ಕಿಲಾ ಬೇಡ ಸುಳಿ ಮಗನ. ಸಾಕ್ ಸಾಕಾಗಿ ಹೋತಪ್ಪ ನಿನ್ನ ಕಾಲಾಗ ನನಗ. ಏನ್ ಊರ್ ರಗಳಿ ತಂದ್ ಹಾಕ್ತಿವ ಅಲೇ ನನ್ನ ಮ್ಯಾಗ ಹಡ್ಸ್ಕಣ ಮಗನ. ಏನ್ ಕಿಲಾಪ್ ಗಡಿ ಸುಳಿ ಮಗ ಅದೀವಿ ಏಣಿ.
ಏ ಲಕಪ್ಪ, ಹೋಲ್ ಬಿಡ.
ಹೋರಿ. ಹ್ಞೂ.
ಅವ್ರ ಎಲ್ದಾರ ಈಗ ಅವ್ರ?
ಇವತ್ ರೀ ಸರ್ ಗುಳಾಪನ ಗುಡಿಯಾಗ ಲಗ್ನ ಐತ್ರಿ. ಈ ಮಕ್ಳು ಅವ್ರ ಮನ್ಯಾಗ ಹುಡುಗಿ ಗಂಟು ಬಿದ್ದಾರ್ರಿ ಅವ್ರ ಮಕ್ಳು.
ಲಕಪ್ಪ, ಇವ್ರಿಬ್ರು ಕರ್ಕೊಂಡು ಕುರಿಯಾಗ ಹೋಗ್ನಿ, ನಾ ಹೋಗಿ ಹುಡುಗಿನ ವಿಚಾರ ಮಾಡ್ಕೊಂಡ್ ಬರ್ತಾನೆ.
ಹೋರಿ. ಹ್ಞೂ. ಹೋಗ್ಲಿ ಬಿಡ್ರಿ ಸರ, ಲಗ್ನ ಆಗಾಕ ಹೊಂಟಾವು ಹೋಗೋಲಕ್ಕ. ಎದ್ರಿಕ್ ಯಾರು ಹಾಕೊಂಡ್ ಎದ್ರ ಗಾಳಿಗೆ ನಿತ್ರತ್ತ, ಅದು ಯಾರಿಗ್ ಬೇಕಾಗೈತ್ರಿ? ನಾವು ಮೊದಲ ಬಡಬಗ್ರಿ ಸರ.
ಆಯ್ತಾಯ್ತು, ಇವ್ರು ಕರ್ಕೊಂಡ್ ಹೋಗು, ನಾ ಹೋಗಿ ಬರ್ತಾನೆ.
ನಡ್ರಿ ಮಕ್ಳ, ನಡ್ರಿ.
ಇಲ್ಲೇ ಶಂಕರಲಿಂಗ ಗುಡಿಯಾಗ ಹೋಗುನು, ಬರಾಬರಿ ಆಕತಿ.
ಹ್ಮ್ ಹ್ಮ್ ಹ್ಮ್
ಅವಸರ ಬಾ. ನೀ ಹೇಳ್ದಂಗ ಇವು ಹುಗಾರಿ ಗಿರೇಸಿನ ತೋಟದಾನು ಹೂವಿನಾರ ತೊಗೊಂಬಂದನ, ಈ ಶಿವಣ್ಣವ್ರ ಸಾಬೂನ ಅಂಗಡಿಯಂದು ನಕಲಿ ತಾಳಿ ತೊಗೊಂಬಂದನ.
ಹ್ಮ್ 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 ಹ್ಮ್.
ಗಪ್ಪನ ಲಗ್ನ ಆಗ್ಬಿಡ್ನತ್ತ. ಹಾಂ, ಅವಸರ ಮಾಡ, ಅವಸರ ಮಾಡ. ಹ್ಞೂ, ಈಗ ಇದು ಮುದುಕಿ ಬಂದಿಲ್ಲ.
ಫೋನ್ ಹಚ್ ಜಲ್ದಿ.
ಹಾಂ, ನಾನು ನಮ್ಮ ಮರ್ತ ಬಿಟ್ರು ನೋಡ ಅವ್ನು ಲಗ್ನ ಇದ್ರಾಗ. ಲಗ್ನ ಅಂದ್ರೆ ಒಂದು ಸಿಕ್ಕಾಪಟ್ಟಿ ಖುಷಿ ಆಗ್ಬಿಟ್ಟತಿ, ಮುದುಕ್ಯಾನ ಮರ್ತ ನೋಡ. ಎಲ್ಲಿದೀವ ಬಂದ್ಯಾ? ಯಾ ಹಂಗೆ ಮುಂದೆ ಬಂದೇವ ನಾವು. ಹಾಂ, ಬಂದಾಳಿ.
ಸರಿ, ಮದ್ವಿ ಅಂದ್ಗಳೇನ್ ಕಬರ್ ಹಾರೇ ಬಂದಿಲ್ಲ.
ಏ ಮತ್ತೆ ಎಷ್ಟೊತ್ತಕ್ಕೆ ಹೇಳ್ಬೇಕ? ಒಂದ್ ಮುಂಜಾನೆ ದೌಡ್ ಬಾ ದೌಡ್ ಬಾ ನೀವು ತಾಸು ತಕ ಲೇಟ್ ಮಾಡಿದೇವ.
ಒಟ್ಟು ತಂದ್ರ ತಂದಿನ.
ಏ ಎಲ್ಲ ತಂದನ, ಈ ಸಾಬೂರ್ ಅಂಗಡಿ ತಾಳಿ ಐತೆ, ಮತ್ತು ಹೂವಿನಾರ ತಂದನ, ಹುಗಾರಿ ಗ್ರೇಸ್ ತೊಡ್ದನು. ಒದಸಿರಿ ಇದು ಮುನ್ನತ್ತ ಪಟ್ನ ಲಗ್ನ ಆಗುತ್ತೈತಿ.
ಒಗದಿ ಗಪ್ಪ ಸಾವಕಾಸ.
ಇಲ್ಲಿ ಇವತ್ತು ಇಸ್ಕೊ ಬಾ ಒಂದಿಟ. ಏ ನೀವು ಬದಿ ಹಿಡಿ. ಏ ಬಾರೋ ಲೇನಿ, ಏನು ಕರೆಂಟ್ ಬರ್ದು ಕಾಜಿಕತೆ ನಿಂದಿರ್ತೀಯ? ಅರ್ಜೆಂಟ್ ಟೈಮ್ ಇಲ್ಲಿಗೆ. ಈಗ ಇಲ್ಲಿ ಇಲ್ಲಿ ಲಗ್ನ ಮಾಡ್ಕೊಳ್ಳೋಣ, ಗೋದಾವರಿಗೆ ಹೋಗಿ ಫಸ್ಟ್ ಕ್ಲಾಸ್ ಊಟ ಮಾಡೋಣತ್ತ.
ಆತ. ಹಾ ಹಾ, ಹಾಕ ಹಾಕ ಅಂಸರ ಹಂಗ್ಯಾಕೆ ತಗೋರ್ವ ನೀವಟ್ ಹಾಕ ಹಾಕ ಹಾಕುವ. ಏನ್ ಮತ್ತಿ ನೋಡ್ತೀಯ?
ಏ ನಿಲ್ಲಿಸಿ, ತೂ ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ. ಮನಸ್ಸೊಬ್ಬಗ ಮೈ ಒಬ್ಬಗ ಕೊಡಕ್ ನಾಚಿಕೆ ಆಗಲ್ಲ ನಿನಗ? ನೀ ಹೆಣ್ಣ?
ರೀ ಮಿಸ್ಟರ್, ಇನ್ನೂವರ್ಗೂ ಮೈ ಯಾರಿಗೂ ಕೊಟ್ಟಿಲ್ಲ ನಾನು. ಲವ್ನು ಇವನ್ಗೆ ಮಾಡೀನಿ, ಮದ್ವಿನೂ ಇವನ್ಗೆ ಆಗತ್ತೀನಿ. ಅದು ಸರಿ, ಇದೆಲ್ಲ ಕೇಳಕ್ ನೀವ್ಯಾರ?
ಏ ಬಾಯಿ, ನಾ ಯಾರೆಂಬುದು ಮುಖ್ಯ ಅಲ್ಲ, ನಾ ಏನ್ ಹೇಳಕ್ ಬಂದ್ರ ಅನ್ನೋದು ಮುಖ್ಯ ಐತೆ. ಕೊಡಂದ್ರೆ ಅವ್ನ್ ಕಿವಿ ಗಡ್ಡಿಗೆ ಒಂದ.
ಅಲ್ವಲೇ ಇವ್ ಯಾವ ಬಂದ್ ಗದ್ಲ ಹಿಡಿಸಿದ?
ಏ ಬಿಡ್ಬಾರ ಸಣ್ಣ ತಗೋ ಬಿರ್ಸಲೆ.
ಅಲ್ರಿ, ನೀವ್ ಯಾರೋ ಏನೋ ಕೂನಿಲ್ಲ ಗೊತ್ತಿಲ್ಲ, ಕ್ವಾನ ಇಟ್ ಕಟ್ಲ ಅಂದ್ರತ್ತ ಶಿವಪೂಜೆ ಮಧ್ಯೆ ಕಡ್ಡಿ ಬಿಟ್ಟಂಗ ನೀವ್ ಯಾರು ಬಂದಿರಿ ಇಲ್ಲಿ?
ಏ ಸುಮ್ ಕುಂದ್ರ ಒಲೆ, ನೀ ಎಷ್ಟು ಶಾಣೆ ನನ್ಗೆ ಗೊತ್ತೈತೆ.
ಏ ನೀ ಏನ್ ಮೂರ ಮಂದಿ ಮೇಲೆ ಮದುವೆ ಅಂದಿ ಅವಾಗ ಸಂಶಯ ಪಡ್ದೆತ್ತ, ಇದ್ರ ಒಳಗ ಏನ ರಾಡ್ ಐತಿ ಅಂತೇಳಿ.
ಹ್ಮ್ ಸುಮ್ ಕುಂದ್ರ ಓ ಮರೇ, ಇದನ್ನ ಕರ್ಕೊಂಡು ಮದುವೆ ಹೋದ್ರೆ ಇದ್ದು ಹೋಳಿಗೆ ತಿಂದು ಇದ್ರಿಗೆ ಬತ್ತತ್ತ, ಹಂಗ ಮಾಡಕ್ ಹೋಗ್ಬೇಡ, ಸುಮ್ ಕುಂದ್ರ.
ಏ ತೆಲಿಗೊಬ್ರು ಮಾತಾಡ್ಬಾರ್ರೆ, ಸುಮ್ ಬಂದ್ರೆ. ಏ ಬೈ, ಯಾರಿವ್ರ?
ಇವ ಯಾರು ಇರ್ಬೇಕ? ಇವ ನಾ ಮದ್ವೆ ಆಗೋ ಗಂಡ್ರಿ, ಇವ ಅವನ್ ದೋಸ್ತ್ ರೀ.
ಆಯ್ತು, ನಿನ್ನಂತೆ ಹೋಗುನು. ಇವ ಮದ್ವಿ ಆಗು ಗಂಡ, ಇವ ಅವನ ದೋಸ್ತ. ಆದ್ರೆ ಕುರಿ ಕಾಯಿ ಕೆಂಚ ಯಾರವ? ಯಾರವ ನಿನ್ನ ಕೇಳೋದ? ಏನ್ ನೋಡ್ತಿ ಹೇಳ.
ಅವ ಕುರಿಕಾಯಿ ಕೆಂಚ ನನ್ ಲವರ್ ಅಲ್ರಿ, ಲವರ್ ತರ ಆಕ್ಟಿಂಗ್ ಮಾಡಿದ್ನ ಅಷ್ಟೇ.
ಹ್ಮ್, ಏನು ಆಕ್ಟಿಂಗ್ ಮಾಡಿದ್ಯಾ? ಆಕ್ಟಿಂಗ್ ಮಾಡೋ ಉದ್ದೇಶ ಏನೈತಿ ನಿಂದ?
ಅಲ್ರಿ, ಇದನ್ನೆಲ್ಲ ಇಷ್ಟಕ್ಕೆ ಎದ್ರ ಕೇಳತ್ತೀರಿ ನಂಗ?
ಏ ಬಾಯಿ, ಎಷ್ಟು ಕೇಳ್ತಾನ ಅಷ್ಟ ಉತ್ತರ ಹೇಳ್ಬೇಕ. ಆ ಕುರಿ ಕಾಯಿ ಕೆಂಚನ್ ಜೋಡಿ ಲವ್ ಮಾಡಿದಂಗ ಆಕ್ಟಿಂಗ್ ಯಾಕೆ ಮಾಡಿದ ಅಷ್ಟ ಹೇಳ ನನಗ. ನೀ ಏನು ಲವ್ ಅಂದ್ರೆ ಏನ್ ಹುಡುಗಾಡಿ ತಿಳ್ಕೊಂಡೇನ?
ನೋಡ್ರಿ, ಅವನ್ ಮ್ಯಾಲ ಒಂದ ಬಲ್ವಾದ ಸೇಡ್ ಇತ್ ನನಗ. ಅವನಿಗ ಅದಕ್ಕೆ ಸೇಡ್ ತೀರ್ಸ್ಕೋಬೇಕಂತೆ ಲವ್ ಮಾಡ್ದಂಗ ನಾಟಕ ಮಾಡೀನ್ರಿ ನಾನ್.
ಏನ ಸೇಡ? ಅಂತದೇನು ಬಲವಾದ ಸೇಡ?
ರೀ ಮಿಸ್ಟರ್, ಆ ಕುರಿಗಾಯಿ ಕೆಂಚ ಏನ್ ಮಾಡ್ಯಾನ ಗೊತ್ತೈತಿ ನಿಮಗ? ನಮ್ಮ ಅಪ್ಪಗ ಹೊಡೆದ್ ಕೊಲೆ ಮಾಡ್ಯಾನವ. ನಮ್ಮ ಅಪ್ಪಗ್ ಕಳ್ಕೊಂಡ್ ನಾ ಎಷ್ಟ್ ಮರ್ಗಾತೀನಿ ನೋಡ್ರಿ, ಅವ ನನಗ್ ಕಳ್ಕೊಂಡ್ ಮರ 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 ಮರಿಗ್ ಸಾಯ್ಬೇಕ್ರಿ ಅವ. ಆ ಮರ ಮರ ಮರಿಗ್ ಸಾಯ್ಬೇಕಂತೆ ನಾಟಕ ಮಾಡೀನ್ರಿ ಅವನ್ ಜೊತೆ ನಾ ಲವ್ ಮಾಡ್ದಂಗ.
ಶಬಾಷ್, ರಾತ್ರಿ ಕಂಡ ಬಾಯಿಗೆ ಹಗಲತ್ ಬೀಳು ಅಂದ್ರೆ ಇವ ನೋಡ.
ಅಂದ್ರ
ಏ ಬಾಯಿ, ಆ ಕುರಿ ಕಾಯಿ ಕೆಂಚ ನಿಮ್ಮ ಅಪ್ಪನ ಕೊಲೆ ಮಾಡ ಅಂತ ನಿನಗೆ ಹೇಳಿದವ್ರು ಯಾರವ?
ರೀ, ತಲಿ ಕೆಟ್ಟಂಗ ಎದಕ್ ಮಾತಾಡತ್ತೀರಿ ನೀವ? ಯಾರೇ ಯಾಕ್ ನನಗ್ ಹೇಳ್ಬೇಕ್ರಿ? ನನ್ ಕಣ್ಣಾರೆ ನಾನೇ ಪ್ರತ್ಯಕ್ಷವಾಗಿ ನೋಡೀನಿ.
ಬರಬರಿ ಐತಿ. ಇವ್ರು ಬಂದಾರ, ಇವ್ರು ಸಾಹೇಬ್ರ, ಏನ್ರ ಒಂದ್ ಹೇಳ್ಕೊತಿಲ್ಲಿ. ಮದ್ವಿ ಮುಹೂರ್ತ ಹೋಗತ್ತೆ, ಇದು ಮಾಡ್ತತಿ, ಮದ್ವಿ ಮುಹೂರ್ತ ಹೋಗತ್ತೆ ಏನ್ ಬರ್ತತೆ? ಅವ್ರು ಏನ್ ಕೇಳ್ಕೊತೀನಿ ನಿಂದ್ರಗ ಲಗ್ನ ಐತತ್ ನಮ್ದು ಇಲ್ಲಿ.
ಏ ಯಾಕ ಬೈ ಹಾಕಿ ವಿಂದನ್ ಕೇಳ್ತೀಯ?
ಏ ಮಂಗ್ಯಾಗೊಡ್ರೆ, ಸುಮ್ಕೊಂದ್ರ ಒಲೆ. ಈ ಮಗ ಲಗ್ನ ಮಾಡ್ಸಾವಂತ, ಇವ ಲಗ್ನ ಆಗವಂತ. ಏ ಬಾಯಿ, ನೀನು ಪ್ರತ್ಯಕ್ಷವೇ ಕಂಡಿರ್ಬೇಕಾರೆ ಪ್ರಮಾಣಿಸಿ ನೋಡಿಲ್ ನೀ. ನಿನಗ ಹಕ್ಕಿಕತಿ ಗೊತ್ತೇ ಇಲ್ಲ ನಿನಗ. ನೋಡ ಬಾಯಿ, ನಾವು ಬಾ ಸಾಲಿ ಮಸ್ತರ, ಒಬ್ಬರ ಮಕ್ಕಳದ ಜೀವನ ಅಳಗಾಲಾಗಬಾರ್ದ, ಅದಕ್ಕಾಗಿ ಓಡಿ ಬಂದನ ಇಲ್ಲಿಗೆ.
ಅದಕ್ಕೆ ಹ್ಞೂ ಹೊತ್ಕೊಂಡ್ರೆ ಹೋಗ್ಲಿ ಗಪ್ಪನ, ಈಗ ಮುಹೂರ್ತ ಮೀರ್ತತಿ ಇಲ್ಲಿ.
ಏ ಸುಮ್ಮ ನಿಂದಿರ್ತೀರ ಇಲ್ಲ?
ಏ ಬಾಯಿ ಬಾಯ್ಲಿ, ನಿಮ್ಮ ಅಪ್ಪಗ ಕೊಲೆ ಆದ ದಿವ್ಸ ಏನ್ ನಡೀತಂದ್ರ ನೋಡಿಲಿ.